ಈ ಎಚ್ ಎಂ ಟಿ ಆವರಣದಲ್ಲಿ ಸಿನಿಮಾ ಶೂಟಿಂಗ್ ನಡೀತಿರುವಂಥ ಸಂದರ್ಭದಲ್ಲಿ ಯಶ್ ಚಿತ್ರದ ಬಗ್ಗೆ ಎದ್ದಂಥ ಕೂಗು, ಅಲ್ಲಿ ಪೂರ್ತಿಯಲ್ಲಿ ನಾಶ ಮಾಡಿಬಿಟ್ಟಿದ್ದಾರೆ, ಅಲ್ಲಿ ಮರಗಳನ್ನು ಕಡಿದಿದ್ದಾರೆ, ಇದೆಲ್ಲದೂ ಕೂಡ ಅದರಲ್ಲಿ ರಾಜಕೀಯ ಕೂಡ ಸೇರ್ಕೊಳ್ತು. ಅದಾದಮೇಲೆ ಅದು ಬೇರೆ ತೀರ್ಮಾನ ಪಡ್ಕೊಂಡಿತ್ತು. ಅದೆಲ್ಲವನ್ನೂ ಕೂಡ ನಾವು ನೀವು ಗಮನಿಸಿದ್ದೀವಿ. ಈಗ ಅದರ ಮುಂದುವರೆದ ಭಾಗ ಕಾಂತಾರ ಟು, ಕಾಂತಾರ ಏನು ಬರ್ತಾ ಇದೆ, ಈ ಕಾಂತಾರ ಶೂಟಿಂಗ್ ಸಂದರ್ಭದಲ್ಲಿ ಕಾಡನ್ನು ನಾಶ ಮಾಡಲಾಗ್ತಾ ಇದೆ, ಅರಣ್ಯಕ್ಕೆ ಹಾನಿ ಉಂಟು ಮಾಡಲಾಗ್ತಾ ಇದೆ, ಅಲ್ಲಿ ಬೆಂಕಿ ಹಚ್ಚಿದ್ದಾರೆ ಅರಣ್ಯ ಜಾಗದಲ್ಲಿ, ಪರಿಸರಕ್ಕೆ ಹಾನಿಯಾಗಿದೆ. ಹೊಸೂರು ಗ್ರಾಮ ಪಂಚಾಯತ್ನ ಹೇರೂರು ಗ್ರಾಮದ ವ್ಯಾಪ್ತಿಯಲ್ಲಿ ಬರುವಂಥ ಅರಣ್ಯ, ಹಾಸನದ ಸಕಲೇಶ್ಪುರದ ಹೇರೂರು, ಇಲ್ಲಿ ಕಾಂತಾರ ಚಿತ್ರದ ಶೂಟಿಂಗ್ ನಡೀತಾ ಇದೆ. ಈ ಸಿನಿಮಾ ಶೂಟಿಂಗ್ ಸಂದರ್ಭದಲ್ಲಿ ಮರಗಳನ್ನು ಕಡಿಲಾಗ್ತಾ ಇದೆ, ಜೊತೆಗೆ ಒಂದರಲ್ಲಿ ಬೆಂಕಿ ಇಡಲಾಗಿದೆ. ಚಿತ್ರತಂಡ ಗೋಮಾಳ ಜಾಗವನ್ನು ಶೂಟಿಂಗಿಗೆ ಅಂತ ಬಳಸ್ಕೊಳ್ಳಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪರ್ಮಿಷನನ್ನು ಕೂಡ ಸಂಬಂಧಪಟ್ಟಂಥ ಇಲಾಖೆಯಿಂದ ಪಡೆಯಲಾಗಿದೆ. ಆದರೆ ಈ ಅರಣ್ಯ ಜಾಗದಲ್ಲಿ ಈ ರೀತಿ ಬೆಂಕಿ ಗಿಂಕಿ ಇಟ್ಟು ಇಲ್ಲಿ ಧ್ವಂಸ ಮಾಡ್ತಾ ಇದ್ದಾರೆ, ಪರಿಸರಕ್ಕೆ ಹಾನಿ ಮಾಡ್ತಾ ಇದ್ದಾರೆ, ಈ ರೀತಿಯ ಆರೋಪ. ಬನ್ನಿ, ನಮ್ಮ ಪ್ರತಿನಿಧಿ ಮಂಜುನಾಥ್ ಈಗ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಏನಿದು ಕತೆ ಇದು? ನಿಜಕ್ಕೂ ಈ ಚಿತ್ರತಂಡ ಹಾನಿ ಮಾಡ್ತಾ ಇದೆ ಅನ್ನೋದಕ್ಕೆ ಏನಾದರೂ ಸಾಕ್ಷಿಗಳಿದೆಯಾ? ಮಂಜುನಾಥ್, ಧ್ವನಿ ಕೇಳ್ತಾ ಇದೆಯಾ?
ಹೇರೂರು ಗ್ರಾಮದ ವ್ಯಾಪ್ತಿಯಲ್ಲಿ ಕಳೆದ ಎರಡು ವಾರಗಳಿಂದ ಕಾಂತಾರ ಟೂ ಸಿನಿಮಾದ ಚಿತ್ರೀಕರಣ ನಡೀತಿದೆ. ಅಲ್ಲಿ ಸ್ಥಳೀಯರೆಲ್ಲರೂ ಕೂಡ ಅದ್ರ ಆ ಈ ಸಿನಿಮಾ ಚಿತ್ರೀಕರಣ ಸಂಬಂಧಪಟ್ಟಾಗೆ ಒಂದಷ್ಟು ಆ ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಏನಂತ ಹೇಳಿದ್ರೆ, ಈ ಸಿನಿಮಾ ತಂಡ ನಮ್ಮ ಗ್ರಾಮದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಗೋಮಾಳ ಪ್ರದೇಶದಲ್ಲಿ ಚಿತ್ರೀಕರಣಕ್ಕಾಗಿ ಅನುಮತಿಯನ್ನ ಪಡ್ಕೊಂಡಿದ್ದಾರೆ. ಆದ್ರೆ ಅದು ಅರಣ್ಯದ ಅಂಚಿನಲ್ಲಿದೆ. ಅರಣ್ಯ ಪ್ರದೇಶದಲ್ಲೂ ಕೂಡ ಒಳಗೊಂಡಂತೆ ಚಿತ್ರೀಕರಣ ಮಾಡ್ಲಾಗ್ತದೆ. ಅಲ್ಲಿ ದೊಡ್ಡ ದೊಡ್ಡ ಬ್ಲಾಸ್ಟ್ ರೀತಿ ಮಾಡ್ತಾ ಇದ್ದಾರೆ, ದೊಡ್ಡ ದೊಡ್ಡ ಲೈಟ್ ಗಳನ್ನ ಬಳಸ್ತಾ ಇದ್ದಾರೆ. ನಮ್ಮ ಭಾಗದಲ್ಲಿ ಸಾಕಷ್ಟು ಕಾಡು ಪ್ರಾಣಿಗಳ ಹಾವಳಿ ಇದೆ. ಅದು ಕಾಟೆ ಇರ್ಬೋದು, ಆನೆ ಇರ್ಬೋದು, ಈ ರೀತಿಯಾಗಿ ಸಾಕಷ್ಟು ಸಾಕಷ್ಟು ಕಾಡು ಪ್ರಾಣಿಗಳ ಹಾವಳಿ ನಮ್ಮ ಭಾಗದಲ್ಲಿದೆ. ಈ ಒಂದು ಚಿತ್ರೀಕರಣ ಮಾಡ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ಕಡೆ ಪರಿಸರಕ್ಕೂ ಕೂಡ ಹಾನಿ ಆಗ್ತಾ ಇದೆ. ಈಗ ನಾವು ನೋಡ್ತಿದ್ದೀವಿ, ಬೇಸಿಗೆ ಬರ್ತಾ ಇದೆ, ಸಾಕಷ್ಟು ಸಾಕಷ್ಟು ಕಡೆ ಒಂದಷ್ಟು ಕಾಳ್ಗಿಚ್ಚು ಕೂಡ ಆಗ್ತಾ ಇದೆ. ಹಾಗಾಗಿ ಬೆಂಕಿ ಹಿಂಗೆಲ್ಲ ಬಳಸಿ ಅವ್ರು ಚಿತ್ರೀಕರಣ ಮಾತು ಮಾಡ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದ್ ಕಡೆ ಪರಿಸರಕ್ಕೂ ಕೂಡ ಹಾನಿ ಆಗ್ತಕ್ಕಂಥ ಆತಂಕ ಇದೆ ಇದೆ. ಮತ್ತೆ ಪ್ರಮುಖವಾಗಿ ಕಾಡು ಪ್ರಾಣಿಗಳೆಲ್ಲವೂ ಕೂಡ ಗ್ರಾಮಗಳ ಕಡೆ ಬರ್ತಾ ಬರ್ತಿರ್ತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ತೊಂದರೆ ಆಗ್ತಿರ್ತಕ್ಕಂಥ ಆರೋಪವನ್ನ ಮಾಡಿದ್ದಾರೆ. ಹಾಗಾಗಿ ಪ್ರಮುಖವಾಗಿ ಅರಣ್ಯ ಇಲಾಖೆಯಿಂದ ಪರ್ಮಿ ಅನುಮತಿಯನ್ನು ತಗೊಳ್ಳಲಾಗಿದೆಯಾ, ಜಿಲ್ಲಾಡಳಿತ ಪರ್ಮ ಅನುಮತಿಯನ್ನು ಕೊಟ್ಟಿದೆ ಅಂತಕ್ಕಂಥ ಪ್ರಶ್ನೆಯನ್ನ ಮಾಡಿದ್ದಾರೆ. ಆದ್ರೆ ಸಿನಿಮಾ ತಂಡ ಹೇಳ್ತಿರ್ತಕ್ಕಂಥ ಮಾಹಿತಿ ಪ್ರಕಾರ ಅಲ್ಲಿ ಚಿತ್ರೀಕರಣ ಮಾಡ್ಲಿಕ್ಕೆ ಒಂದಷ್ಟು ಪರ್ಮಿಷನ್ ತಗೊಂಡಿದ್ದಾರೆ. ಆದ್ರೆ ಪರ್ಮಿಷನ್ ತಗೊಂಡಿರ್ತಕ್ಕಂಥ ವೈಲೈಟ್ ಅನ್ನ ಮಾಡಿ ಕೆಲವೊಂದು ಅಂದ್ರೆ ದೊಡ್ಡ ದೊಡ್ಡ ಶಬ್ದವನ್ನ ಮಾಡಿ ದೊಡ್ಡ ದೊಡ್ಡ ಲೈಟ್ ಅನ್ನ ಬಳಸ್ಕೊಂಡು ಚಿತ್ರೀಕರಣ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಸುತ್ತಮುತ್ತ ಜನರಿಗೆ ಸಮಸ್ಯೆ ಆಗ್ತಿರ್ತಕ್ಕಂಥ ಆರೋಪವನ್ನು ಸ್ಥಳೀಯರು ಮಾಡ್ತಿರ್ತಕ್ಕಂಥದ್ದು.
ಓಕೆ,
ರಂಗನಾಥ್.
ಎಸ್ ಮಂಜುನಾಥ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂಗೆ ಸ್ಥಳೀಯರೊಬ್ಬರು ಮಾತಾಡಿದ್ದಾರೆ, ಏನು ಹೇಳ್ತಾರೆ ನೋಡೋಣ.
ಸಕಲೇಶ್ಪುರ ತಾಲೂಕು ಹೇರೂರು ಗ್ರಾಮದ ಗವಿಗುಡ್ಡ ಗ್ರಾಮದಲ್ಲಿ ಇತ್ತೀಚೆಗೆ ಕಾಂತಾರ ಚಿತ್ರೀಕರಣ ಭಾಗ ಎರಡು ನಿರ್ಮಾಣ ಮಾಡ್ತಿದ್ದು, ಚಿತ್ರೀಕರಣಕ್ಕೆ ಅನುಮತಿಯನ್ನು ಪಡೆಯುವಾಗ ಇವರು ಗ್ರಾಮದ ಗೋಮಾಳಕ್ಕೆ ಅನುಮತಿಯನ್ನು ಪಡೆದು ಅರಣ್ಯ ಪ್ರದೇಶದಲ್ಲಿ ಚಿತ್ರೀಕರಣ ಮಾಡ್ತಿರೋದ್ರಿಂದ ಅಲ್ಲಿ ವಾಸ ಮಾಡ್ತಿರುವಂಥ ಪ್ರಾಣಿಗಳಿಗೆ, ಆನೆ ಇರ್ಬೋದು, ಜಿಂಕೆಗಳಿರ್ಬೋದು, ಕಾಡು ಮೊಲ ಇರ್ಬೋದು, ಪಕ್ಷಿ ಪ್ರಾಣಿಗಳಿಗೆ ಶಬ್ದ ಮಾಲಿನ್ಯ ಆಗೋದ್ರ ಮೂಲಕ ಆ ಭಾಗದಿಂದ ವಲಸೆ ಹೋಗುವಂಥ ಸ್ಥಿತಿ ನಿರ್ಮಾಣವಾಗಿ ಈಗಾಗಲೇ ಊರನ್ನ ಭಾಗದ ಕೆಲವು ಭಾಗಗಳಿಗೆ ಆ ಕಾಡಾನೆಗಳು, ಪಕ್ಷಿಗಳು ದಾಳಿಯನ್ನು ಮಾಡ್ತಿದ್ದು, ರೈತರು ಬೆಳೆದಂಥ ಭತ್ತ, ಕಾಫಿ, ಏಲಕ್ಕಿ, ಬಾಳೆ ಇತರೆಗೆ ಹಾನಿ ಆಗ್ತಾ ಇದೆ. ಹೀಗಾಗಿ ಆ ಭಾಗದ ರೈತರು ಆತಂಕದಲ್ಲಿದ್ದಾರೆ, ಪರಿಸರಕ್ಕೆ ಹಾನಿ ಆಗ್ತಾ ಇದೆ. ಆ ಭಾಗದಲ್ಲಿ ಇವರು ಚಿತ್ರೀಕರಣ ಮಾಡುವ ಸಂದರ್ಭದಲ್ಲಿ ಮದ್ದುಗುಂಡುಗಳನ್ನು ಬಳಸೋದ್ರ ಮೂಲಕ, ಹೆಚ್ಚು ಫೋಕಸ್ಸು ಬೀಳುವಂಥ ಲೈಟ್ಗಳನ್ನು ಬಳಸೋದ್ರ ಮೂಲಕ, ಜೆ ಸಿ ಬಿಗಳನ್ನು ಬಳಸೋದ್ರ ಮೂಲಕ, ಮ ಕಾಡು ಮರಗಳನ್ನು ಕಡಿಯೋದ್ರ ಮೂಲಕ ಪರಿಸರವನ್ನು ಹಾನಿ ಮಾಡ್ತಿರೋದ್ರಿಂದ ಈ ಚಿತ್ರೀ.